Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಜಸ್ಟ್ ಇವಾಗ ಅವ್ರಿಗೆ
ನಿಮ್ಮ ಕಾಲ್ ರಿಜಿಸ್ಟರ್ ತಗೊಳ್ಳಿ. ಎಷ್ಟೊತ್ತಿಗೆ ಕಾಲ್ ಮಾಡಿದ್ರು?
ಕೊಡಿ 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 ಫೋನ್. ಕಾಲ್ ಮಾಡಿದ್ದಾರೆ ಮಂಜು ಸರ್, ಇವರು ಎಲ್ಲಾನು.
11 ಗಂಟೆ ತಾವು ಬಂದ ಮೇಲೆ ಸರ್ ಕಾಲ್ ಮಾಡಿ.
ಅದೇ ಇವರು ಏನು ನಿಮ್ ಪ್ರೊಸೀಜರ್ ಪ್ರಕಾರ ಅಟ್ಲೀಸ್ಟ್ ಒಂದು ರೈಟಿಂಗ್ ಅಲ್ಲಾದ್ರೂ ಕಳಿಸ್ಬೇಕಾ ಇಲ್ವಾ? CL ಗೆ ಎಲ್ಲಿದೆ?
ಇದು CL ಹಾಕೋ ಉದ್ದೇಶ ಅಲ್ಲ ಸರ್, ತಾವು ಬಂದಿದ್ದೀರಿ ಅಂತ ಮಾತ್ರ ಇವಾಗ ಮಾಡ್ತೀವಿ.
ಅಷ್ಟೇ ಅಷ್ಟೇ ಬಂದಿಲ್ಲ ಅಂದ್ಬಿಟ್ಟು ಇವಾಗ ಟಕ್ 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 ಅಂತ 3 CL ಬರ್ದಿದ್ದಾರೆ. ದೇವರಾಜು ಯಾರು?
ಸರ್, ಅವ್ರು ಬಂದು ಹೈಕೋರ್ಟ್ಗೆ ಹೋದ್ರು ಸರ್ ಇವಾಗ.
ಮಹೇಶ್ ಏನ್ FDAನಾ
ಮಹೇಶ್ ಇವರು ಸರ್, ಮ್ಯಾನೇಜರ್ ಸರ್.
ಮ್ಯಾನೇಜರಾ?
ಹೌದು,
Tejavathi,
FDA
Manjunath.
Manjunath TR,
FDA.
ಇವರು ದಯಾನಂದು ಡ್ರೈವರ್. ನೋಡಿ, ಇವ್ರದ್ದು ಈಗ ಟಕ್ ಅಂತ ಬಿದ್ದಿದೆ. ಸೋನಿಯಾ ಮೇರಿ
Sonia Mary.
ಅವ್ರಿಗೆ ಹುಷಾರಿಲ್ಲ ಅಂತ ಹೇಳಿ ಬಂದ
ಯಾವಾಗ ಹೇಳಿದ್ರು?
ಯಾ
ಯಾವಾಗ ಹೇಳಿದ್ರು?
ಬೆಳಗ್ಗೆ.
ಎಷ್ಟೊತ್ತಿಗೆ?
ಅವ್ರು ಇವಾಗ ಇನ್ಫಾರ್ಮ್ ಮಾಡಿದ್ರು ಸರ್, ಅದಕ್ಕೆ ನಾನು.
ಏನು ಅವ್ರು ಏನಿದ್ದಾರೆ?
ಅವರು FDA sir, special ACಗೆ.
ಇವರು ಪ್ರಿಯಾಂಕಾ SP
sir, ಅವರು ತಾಲೂಕು ಆಫೀಸ್ಗೆ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳಿ ಫೋನ್ ಮಾಡಿ.
ಯಾವ ತಾಲೂಕು?
ಕೆಳಗಡೆ ನಾರ್ತ್ ತಾಲೂಕು.
ಇಲ್ಲ ಅಲ್ಲಿ
ಎಲ್ಲಿದ್ದಾರೆ? ನಾರ್ತ್ ತಾಲೂಕ್ ಆಫೀಸಲ್ಲಿ
ಕರೀರಿ.
ಫೋನ್ ಮಾಡಿ.
ಸೈನ್ ಹಾಕ್ಬಿಟ್ಟು ಹೋಗ್ಬೇಕೇನು? ಮೋತಿಲಾಲ್ ರಾಥೋಡ್, ಈ ಅಶ್ವಥ್ ನಾರಾಯಣ್. ಮಂತ್ ಮಧ್ಯದಲ್ಲಿ ಖಾಲಿನೇ ಬಿಟ್ಕೊಂಡಿದ್ದೀರಿ ಅಂದ್ರೆ ಏನ್ ಉದ್ದೇಶ? ಸುಜಾತ ಯಾರು? ನೀವು ಯಾವತ್ತಮ್ಮ ಇಲ್ಲಿ ರಿಪೋರ್ಟ್ ಆಗಿದ್ದು?
22.
22 of year. ಈ 2ನೇ ತಾರೀಕು 3ನೇ ತಾರೀಕು ಅಟೆಂಡೆನ್ಸ್ ಹಾಕಿಲ್ಲ ಯಾಕೆ?
CL ಆಗಿದೆ.
ಬರ್ದಿಲ್ಲ ಯಾಕೆ ಹಾಗಾದ್ರೆ?
ಯಾರು ಬರೀಬೇಕು?
ಎಸ್.
ಯಾರು?
ಅವ್ರು ಬರಿಬೇಕು. ಆಯ್ತು, ಬಂದ್ರಲ್ಲ ಇವ್ರು ಮಾರನೇ ದಿನ ಖಾಲಿ ಬಿಟ್ಕೊಂಡೇ ಬರ್ತಾ ಇದ್ದಾರೆ. ಆ ಪೇಪರ್ ಆಮೇಲೆ ಈಗ ಆಯ್ತು, ಅವರು CL ಹಾಕಿರೋದು ಎಲ್ಲಿ ಎಂಟ್ರಿ ಮಾಡಿದೀರಿ ತೋರಿಸಿ.
CL CL ತೊಂಬ.
ಅದನ್ನೆಲ್ಲಾದ್ರೂ ಎಂಟ್ರಿ ಮಾಡ್ಬೇಕಾ ಇವ್ರು ರಿಜಿಸ್ಟರ್ ಅಲ್ಲಿ?
ಇನ್ನೊಬ್ರು ಯಾರು ಸರ್? ಮಂಜುನಾಥ್ ಮತ್ತು ಇನ್ನೊಬ್ರು
ಮಂಜುನಾಥ್ ಬಂದಿಲ್ಲ, ಅಟೆಂಡೆನ್ಸು ಇಲ್ಲ.
ಅವ್ರೇನೋ ಅಲ್ಲಿ ಮೀಟಿಂಗ್ ಬಂದು ಹೊರಗಡೆ ಹೋಗಿದ್ದಾರೆ ಅಂತ ಅನ್ಸುತ್ತೆ.
ಓಕೆ, ಇರ್ಬೋದು. ಇವರು ಸುಜಾತ ಅದು ಮಧ್ಯದಲ್ಲಿ ಅಟೆಂಡೆನ್ಸ್ ಮಾರ್ಕ್ ಮಾಡಿಲ್ಲ. ಇವರು ಒಬ್ರು ಇಲ್ಲೆಲ್ಲ ಮಾರ್ಕ್ ಮಾಡಿಲ್ಲ. ಕೃಷ್ಣಮೂರ್ತಿ ಇನ್ನೂವರೆಗೂ ಅವರು.
ಇಲ್ಲಿ ಬರೀತಾರೆ ಹಾಫ್ CL ಅಂತ ಅವರೇ ಬರ್ದಿದ್ದಾರೆ, ಯಾರು ಎಂಪ್ಲಾಯಿನೇ ಬರ್ದಿದ್ದಾರೆ. ಇಲ್ಲಿ ಇವರು ಬರ್ದಿಲ್ಲ, ಸುಜಾತ ಧೀರಜನ್ ಎಲ್ಲಿಂದ ಬಂದಿದ್ದಾರೆ? ಗೀತಾ ಇಲ್ಲಿಂದ. ಕೃಷ್ಣಮೂರ್ತಿ ಯಾರು? ಸಂದೀಪ್. ಸಂದೀಪ್ ದಾಕ್ಷಾಯಿಣಿ.